ಕೋಲಾರ ನಿಸಾರ್ ನಗರದ ಅಂಗನವಾಡಿ ಕೇಂದ್ರದಲ್ಲಿ ಪೋಷಣ ಅಭಿಯಾನ ಮಾಸಾಚರಣೆ ಕಾರ್ಯಕ್ರಮಕ್ಕೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿ ರವಿಕುಮಾರ್ ನಿನ್ನೆ ಚಾಲನೆ ನೀಡಿದರು. ವಿವಿಧ ಪೌಷ್ಟಿಕ ಆಹಾರಗಳ ಪ್ರದರ್ಶನ ಎಲ್ಲರ ಗಮನ ಸೆಳೆಯಿತು. ಇದೇ ವೇಳೆ ಗರ್ಭಿಣಿ ಬಾಣಂತಿಯರಿಗೆ ಮಡಿಲು ತುಂಬಿ ಶುಭ ಹಾರೈಸಲಾಯಿತು.
ಕುಂಠಿತವಾಗ್ತಾ ಇದೆ ಅಥವಾ ನಾವು ಯಾವ ಮೆಡಿಸಿನ್ಸ್ ಯಾವ ಭಾಗದಲ್ಲಿ ಆಗಲಿ, ಸೋರೆಕಾಯಿ, ಸೌತೆಕಾಯಿ ಆಗಲಿ, ವಾಟರ್ ಕಂಟೆಂಟ್ ಕಡಿಮೆ ಇರ್ತಕ್ಕಂಥ ತರಕಾರಿಗಳು.
ಬಳಿಕ ರವಿಕುಮಾರ್, ರಕ್ತಹೀನತೆ ಸಮಸ್ಯೆಯಿಂದ ಮಹಿಳೆಯರು ಮತ್ತು ಹದಿಹರೆಯದ ಹೆಣ್ಣು ಮಕ್ಕಳು ಸಂಕಷ್ಟಕ್ಕೆ ಸಿಲುಕುತ್ತಿದ್ದು, ಅಪೌಷ್ಟಿಕತೆ ನಿವಾರಣೆಗೆ ಸರ್ಕಾರ ಹಲವು ಕಾರ್ಯಯೋಜನೆಗಳನ್ನು ರೂಪಿಸಿದೆ.
ಸಮುದಾಯಕ್ಕೆ
ಕಡಿಮೆ ತೂಕದ ಮಕ್ಕಳ ಜನನ ಪ್ರಮಾಣವನ್ನು ತಗ್ಗಿಸಲು ಸರ್ಕಾರ ಪೋಷಣ್ ಅಭಿಯಾನ ಆರಂಭಿಸಿದೆ ಎಂದು ತಿಳಿಸಿದರು.
ಪ್ರೋಟೀನು, ಕಾರ್ಬೋಹೈಡ್ರೇಟ್ಸು, ವಿಟಮಿನ್ಸು, ಲವಣಗಳು, ಕೊಬ್ಬಿನ ಅಂಶ, ನೀರು, ಈ ರೀತಿಯ 7 ಆಹಾರದ ಘಟಕಗಳನ್ನು ಸಮತೋಲನವಾಗಿ ಆಕೆಯ ದೇಹಕ್ಕೆ ತಲುಪುವಂಥ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮಗಳಲ್ಲಿ ನಾವು ಜಾಗೃತಿ ಮೂಡಿಸ್ತಾ ಇದ್ದೀವಿ.
ಫಲಾನುಭವಿ ಚಿತ್ರ, ಅಂಗನವಾಡಿಯಿಂದ ಹಲವು ಸೌಲಭ್ಯ ದೊರೆಯುತ್ತಿದ್ದು, ಪಡಿತರ ಪೌಷ್ಟಿಕ ಆಹಾರ ನಿಯಮಿತವಾಗಿ ದೊರೆಯುತ್ತಿದೆ ಎಂದರು.
ಈಗ ಅಂಗನವಾಡಿ ಕಡೆಯಿಂದ ಎಲ್ಲ ರೀತಿ ಎಲ್ಲ ಸೌಲಭ್ಯಗಳು ದೊರೀತಾ ಇದೆ. ಫಸ್ಟ್ ಮಗುಗೆ ಪ್ರೆಗ್ನೆಂಟ್ ಅಮೌಂಟ್ ಮತ್ತೆ ಭಾಗ್ಯಲಕ್ಷ್ಮಿ ಬಾಂಡ್ ಕೂಡ ಮಾಡಿಸ್ಕೊಟ್ಟಿದ್ದಾರೆ ಅಂಗನವಾಡಿ ಕಡೆಯಿಂದ. ತಿಂಗಳ ತಿಂಗಳ ಅಂಗನವಾಡಿ ಕಡೆಯಿಂದ ರೇಷನ್ ಕೊಡ್ತಾರೆ.
ಮತ್ತೋರ್ವ ಫಲಾನುಭವಿ ಕಾವ್ಯ, ಪ್ರತಿ ತಿಂಗಳು ಅಂಗನವಾಡಿಯಿಂದ ಪೌಷ್ಟಿಕ ಆಹಾರ ಸಿಗುತ್ತಿದೆ, ಇದರಿಂದ ತುಂಬಾ ಅನುಕೂಲವಾಗಿದೆ ಎಂದು ತಿಳಿಸಿದರು.
ಅದರಲ್ಲಿ ಅಕ್ಕಿ, ಬೇಳೆ, ಹೆಸರುಕಾಳು, ಹಾಲಿನ ಪೌಡ್ರು, ಬೆಲ್ಲ, ಸಕ್ಕರೆ ಇತ್ಯಾದಿ ಕೊಡ್ತಾರೆ. ಎಲ್ಲ ಆಹಾರ ಪದಾರ್ಥಗಳು ತಿಂಗಳು ತಿಂಗಳು ಕೊಡ್ತಾ ಇದ್ದಾರೆ.
ಅಂಗನವಾಡಿ ಕಾರ್ಯಕರ್ತೆ ಸಾವಿತ್ರಿ, ಅಂಗನವಾಡಿಯಲ್ಲಿ ಒಟ್ಟು 34 ಮಕ್ಕಳಿದ್ದಾರೆ. ಎಲ್ಲರಿಗೂ ಗುಣಮಟ್ಟದ ಪೌಷ್ಟಿಕ ಆಹಾರ ನೀಡಲಾಗುತ್ತಿದೆ. ತೂಕ ಕಡಿಮೆ ಇರುವ ಮಕ್ಕಳ ಬಗ್ಗೆ ವಿಶೇಷ ಗಮನ ನೀಡಿ ಆ ಮಕ್ಕಳ ಆರೋಗ್ಯ ಸುಧಾರಿಸಲು ಅಗತ್ಯ ಆಹಾರ ನೀಡಲಾಗುತ್ತಿದೆ. ಅಲ್ಲದೆ ಗರ್ಭಿಣಿ ಬಾಣಂತಿಯರಿಗೂ ಪೌಷ್ಟಿಕ ಆಹಾರ ನೀಡಲಾಗುತ್ತಿದೆ ಎಂದು ಹೇಳಿದರು.
ವಾರಕ್ಕೊಂದ್ಸಲ ವಿಸಿಟ್ ಬರ್ತಾರೆ, ಸೂಪರ್ವೈಸರ್ಸ್ ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ ಸರಿಯಾಗಿ. ಮತ್ತೆ ಗರ್ಭಿಣಿ ಬಾಣಂತಿಯರಿಗೂ ಕೂಡ ಇಲ್ಲಿಂದ ಫುಡ್ ಕೊಡ್ತೀವಿ, ಮೊಟ್ಟೆಗಳು ಕೊಡ್ತೀವಿ, 20 ಮೊಟ್ಟೆ ಕೊಡ್ತೀವಿ ಅವ್ರಿಗೂ, ಮತ್ತೆ ರೇಷನ್ ಎಲ್ಲಾನು ಕೊಡ್ತೀವಿ.